ಸರ್ಕಾರಿ ಉದ್ಯೋಗವನ್ನು ಬಿಟ್ಟು ವಿಷಮುಕ್ತ ಆಹಾರ ಹಾಗೂ ರಾಸಾಯನಿಕ ಮುಕ್ತ ಪರಿಸರ ನಿರ್ಮಾಣದ ಸಂಕಲ್ಪದೊಂದಿಗೆ ಸಾವಯವ ಕೃಷಿಗೆ ಪ್ರೋತ್ಸಾಹ ನೀಡುತ್ತಿರುವ ವ್ಯಕ್ತಿಯೊಬ್ಬರ ಕಥಾನಕ ಗಮನ ಸೆಳೆದಿದೆ. ಈ ಕುರಿತು ಒಂದು ವರದಿ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮೆಕ್ಕೆರೆ ಗ್ರಾಮದ ರೈತ ಶಿವಣ್ಣ ಕೆಎಸ್ಆರ್ಟಿಸಿ ಸಂಸ್ಥೆಯಲ್ಲಿ ನಿರ್ವಾಹಕರಾಗಿದ್ದರು. ಸಾವಯವ ಕೃಷಿಯ ಬಗ್ಗೆ ಆಕರ್ಷಣೆ ಹೊಂದಿದ್ದ ಅವರು ತಮ್ಮ ಕೆಲಸಕ್ಕೆ ರಾಜೀನಾಮೆ ನೀಡಿ ಪತ್ನಿಯೊಂದಿಗೆ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಕಾಂಪೋಸ್ಟ್ ಗೊಬ್ಬರ, ಜರಡಿ ಮಾಡಿದ ತಿಪ್ಪೆಗೊಬ್ಬರ, ಸಗಣಿ ಗೊಬ್ಬರ, ಎರೆಹುಳು ಗೊಬ್ಬರ, ಪಂಚಗಮ್ಯ, ಬೆರಣಿ, ಜೀವಾಮೃತ, ಎರೆಜಲ ಸೇರಿದಂತೆ ವಿವಿಧ ಉತ್ಪನ್ನಗಳನ್ನು ತಯಾರಿಸುತ್ತಿದ್ದಾರೆ. ಹಳ್ಳಿಕಾರ್, ಮಲೆನಾಡು ಗಿಡ್ಡ, ಗೀರ್ ಸೇರಿದಂತೆ ಹಲವು ನಾಟಿ ಹಸುಗಳನ್ನು ಸಾಕಿ ಅದರಿಂದ ಬರುವ ಸಗಣಿ, ಗಂಜಲವನ್ನು ಎರೆಹುಳುವಿನೊಂದಿಗೆ ಬೆರೆಸಿ ಗೊಬ್ಬರ, ಎರೆಜಲ, ಗೋಬರ್ ಗ್ಯಾಸ್ ತಯಾರಿಸಿ ಬಳಸುತ್ತಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಶಿವಣ್ಣ ಸ್ವಯಂ ಉದ್ಯೋಗ ಹೊಂದುವ ಆಶಯದೊಂದಿಗೆ ಕೃಷಿಯಲ್ಲಿ ತೊಡಗಿದ್ದು, ರಾಸಾಯನಿಕಗಳ ಬಳಕೆಯನ್ನು ತಗ್ಗಿಸಿ ಪರಿಸರ ಸ್ನೇಹಿ ಮಾದರಿಯಲ್ಲಿ ವ್ಯವಸಾಯ ಚಟುವಟಿಕೆಯನ್ನು ನಡೆಸಲು ಯೋಜಿಸಿ ಕಾರ್ಯೋನ್ಮುಖರಾಗಿರುವುದಾಗಿ ತಿಳಿಸಿದರು.
ವ್ಯವಸಾಯ ಮಾಡ್ತಾ ಇರಬೇಕಾದ್ರೆ ನಂಗೆ ಕೆಮಿಕಲ್ ಬೇಸಾಯ ಇದೆಲ್ಲ ನೋಡಬೇಕಾದ್ರೆ ಪರಿಸರಕ್ಕೆ ಅದು ಹಾನಿಯಾಗುತ್ತೆ, ಪರಿಸರದಿಂದ ತುಂಬ ತೊಂದರೆ ಆಗುತ್ತೆ ಅಂತ ಮನವರಿಕೆ ಆಗ್ತು. ಅವಾಗೇನು ಮಾಡಿದೆ, ನಾವು ಸಾವಯವದಲ್ಲಿ ಏನಕ್ಕೆ ಮಾಡಬಾರ್ದು ಅಂದ್ಬಿಟ್ಟು ಹಸುಗಳು ಕಟ್ಕೊಂಡು ಹಸು ಮೇಯ್ಸೋದು ಸ್ಟಾರ್ಟ್ ಮಾಡ್ದೆ. ಹಸು ಮಾಡಿ ಡೈರಿ ಮಾಡಿದೆ. ಡೈರಿ ಮಾಡಿ ಸುಮಾರು ಒಂದು 100 ಲೀಟ್ರಷ್ಟು ಹಾಲು ಉತ್ಪಾದನೆ ಮಾಡಿ ಡೈರಿ ಉತ್ಪಾದನೆ ಮಾಡಿ ಮಾಡ್ತಾಯಿದ್ದೋ. ಹಾಗೆ ಇರಬೇಕಾದ್ರೆ ನಮಗೆ ಪರಿಸರದ ಬಗ್ಗೆ ಕಾಳಜಿ ಬಂತು. ಆವಾಗ ನಾವು ಕನ್ವರ್ಸನ್ ಆದೋ.
ರೈತ ಮಹಿಳೆ ಹೇಮಲತಾ ತಾವು ಸಾಕಿರುವ ಹಸುಗಳಿಂದ ಬರುವ ತ್ಯಾಜ್ಯ ವ್ಯರ್ಥವಾಗದಂತೆ ಸಾವಯವ ಗೊಬ್ಬರ ತಯಾರಿಸಲಾಗುತ್ತಿದೆ ಎಂದರು.
A1 milk ಅಂತೇಳಿ ಅದಕ್ಕೆಲ್ಲ ನಾವು ಏನು ಫೀಡ್ ಕೊಟ್ಟಿರ್ತೀವಿ ಅದರ ಹಾಲು ಮಾತ್ರ ಬರ್ತಾ ಇರ್ತದೆ. ಅದಕ್ಕಿಂತ ಉತ್ಕೃಷ್ಟವಾದ ಹಾಲು ಅಂತಂದರೆ A2 milk ಅಂತೇಳಿ ನಾಟಿ ಹಸುಗಳನ್ನ ಹಾಲನ್ನು ಯೂಸ್ ಮಾಡಬೇಕು ನೀವು ಅಂತ ಎಲ್ಲ ಗೊತ್ತಾಯಿತು ನಮಗೆ. ಆಮೇಲೆ ಭೂಮಿಗೆ ನಾಟಿ ಹಸು ಸಗಣಿ ಗೊಬ್ಬರ ಎಲ್ಲ ಹಾಕೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಗೊತ್ತಾಯಿತು. ಆವಾಗ HF Jersey ಹಸು ಇದ್ದದ್ದೆಲ್ಲ ತೆಗೆದ್ಬಿಟ್ಟು ಇವಾಗ ನಾಟಿ ಹಸು ಮಾಡಿದ್ದೀವಿ. ನಾಟಿ ಹಸು ಮಾಡ್ಕೊಂಡು ಹಂತ ಹಂತವಾಗಿ ಅದೇ ರೀತಿ ಸಾವಯವದಲ್ಲಿ ಕೆಮಿಕಲ್ ಹಾಕ್ತಾಯಿದ್ದೋ ಮೊದಲೆಲ್ಲ ಭತ್ತ ಬೆಳೆಯೋಕ್ಕೆ, ರಾಗಿ ಏನು ನಾವು ಏನು ಮಾಡ್ತಾಯಿದ್ದೀವಿ ಅದಕ್ಕೆಲ್ಲ ಕೆಮಿಕಲ್ ಯೂಸ್ ಮಾಡ್ತಾಯಿದ್ದೋ. ಇವಾಗೆಲ್ಲ ಅದೆಲ್ಲ ಬಿಟ್ಟು ನಾವು ಇವಾಗ ಸಾವಯವಕ್ಕೆ ಬಂದಿದ್ದೀವಿ.
ಸ್ಥಳೀಯ ನಾಗರಾಜು ರಾಸಾಯನಿಕ ಮುಕ್ತ ಎರೆಹುಳು ಹಾಗೂ ಸಾವಯವ ಗೊಬ್ಬರವನ್ನು ರೈತರಿಗೆ ಒದಗಿಸುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.
6 ಗಂಟೆಗೆ ಎದ್ದರೆ ಸುಮಾರು 12 ಗಂಟೆ ಗಂಟೆ ಇವ್ರಿಗೆ ಕೆಲಸ ಇರುತ್ತೆ. ಅವರು 4 ಕಾಳಿಗೆ ಅಷ್ಟು ಒಬ್ಬೊಬ್ಬರೇ ಮಾಡ್ತಾರೆ. ಅದರಿಂದ ಒಂದು ಹಸುಗಳೆಲ್ಲ ಇಲ್ಲೇ ಅವು ಒಳ್ಳೆ ನಾಟಿ ಹಸು ಅವು ದುಡಿತಾರೆ. ಆಮೇಲೆ ಇವರು ಹುಳಿನ ಗೊಬ್ಬರ ಮಡಗಾರೆ. ಅದಕ್ಕೆ ಯಾವುದೂ ಇದಕ್ಕೆ ಕೆಮಿಕಲ್ ಏನೋದಿಲ್ಲ. ಒಳ್ಳೆ ಗಿಡಗಳಿಗೆಲ್ಲ ಚೀಲಕ್ಕೆ ತುಂಬಿ ಮಡಗ್ತಾರೆ. ಶ್ರಮಜೀವಿ, ತಾವೇ ಜುಡ್ದು ತಾವೇ ಇದು ಮಾಡಿ ಚೀಲಕ್ಕೆ ತುಂಬಿ, ಇದಕ್ಕೇನು ಔಷಧಿ ಹೊಡೆಯೋದಿಲ್ಲ, ಏನಿಲ್ಲ.
ವೈದ್ಯ ಕಾಂತರಾಜು ಎರೆಹುಳು ಗೊಬ್ಬರ ಘಟಕವನ್ನು ಆರಂಭಿಸಿರುವ ರೈತ ದಂಪತಿಗಳ ಕಾರ್ಯ ಮಾದರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಇವತ್ತಿನ ಯುವ ಜನತೆಲ್ಲ ನೋಡಿ ವ್ಯವಸಾಯದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಲ್ಲ ಅಂದ್ಬಿಟ್ಟು ಆ ಕೆಲಸನೇ ರಿಸೈನ್ ಮಾಡಿ ಬಂದು ಇವತ್ತು ಎರೆಹುಳು ಗೊಬ್ಬರ ಘಟಕ ಸ್ಟಾರ್ಟ್ ಮಾಡಿದ್ರಲ್ಲಿ ಮಿಕ್ಕೆರೆನಲ್ಲಿ. ಇವತ್ತು ಯುವ ಜನತೆಗೆ ಒಳ್ಳೆ ಮಾದರಿಯಾಗಿದ್ದಾರೆ. ಮಾದರಿ ಅಂದರೆ ಅಂತಿಂದ ಮಾದರಿ ಅಲ್ಲ, ಈ ಯುವ ಜನತೆಗೆ ಅಲ್ಲದೆ, ಈ ಊರಿಗೂ ಅಲ್ಲದೆ, ಈ ರಾಜ್ಯಕ್ಕೂ ಅಲ್ಲದೆ ದೇಶಕ್ಕೆ ಮಾದರಿ ರೈತ ಅಂದರೆ ಶಿವಣ್ಣವರು ಇವತ್ತು.